ಚಿತ್ರದುರ್ಗದ Renukaswamy ಹತ್ಯೆ ಪ್ರಕರಣದಲ್ಲಿ ನಟ Darshan ಮತ್ತು ಹದಿನಾರು ಜನರ ಪಟಾಲಂ ಕಳೆದ ಆರು ತಿಂಗಳ ಹಿಂದೆಯೇ ಜೈಲು ಸೇರಿತ್ತು. ಅದರಲ್ಲಿ ನಾಲ್ವರಿಗೆ ಮಧ್ಯದಲ್ಲೇ ಬೇಲ್ ಸಿಕ್ಕಿತ್ತು. ಇನ್ನು ಎ ಟು ಆರೋಪಿ Darshan ಹಾಗೂ ಎ ಒನ್ ಆರೋಪಿ pavithra ಸೇರಿದ ಹಾಗೆ ಹದಿಮೂರು ಆರೋಪಿಗಳಿಗೆ ಜೈಲೂಟವೇ ಗತಿಯಾಗಿ ಹೋಗಿತ್ತು. ಆದರೆ ಈಗ ಹೈಕೋರ್ಟ್ ಏಳು ಮಂದಿ ಆರೋಪಿಗಳಿಗೆ ಪೂರ್ಣ ಪ್ರಮಾಣದ ಜಾಮೀನಿನ ಆದೇಶ ಹೊರಡಿಸಿದ್ದು, ಎ ಟು ಆರೋಪಿ Darshan ತೂಗುದೀಪ ಹಾಗೂ ಎ ಒನ್ ಆರೋಪಿ pavithra ಅವರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಇನ್ನು Darshan ಅಭಿಮಾನಿಗಳಿಗಂತೂ ಈ ಸುದ್ದಿ ಕೇಳಿ ಕುಣಿದು ಕುಪ್ಪಳಿಸುವಷ್ಟು ಖುಷಿಯಾಗಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರಿದ್ದ ಏಕಪೀಠದಿಂದ Renukaswamy ಕೊಲೆ ಕೇಸಿನ ಆರೋಪಿ ನಟ Darshan, ಆತನ ಸ್ನೇಹಿತೆ pavithra gowda ಸೇರಿದಂತೆ ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್ ಹಾಗೂ ಪ್ರದೂಷ್ಗೆ ಜಾಮೀನು ಮಂಜೂರಾಗಿದ್ದು, ಇನ್ನು ಒಂದೆರಡು ದಿನದಲ್ಲೇ ಜೈಲಿನಿಂದ ಬಿಡುಗಡೆಯಾಗಿ ಹೊರಬರಲಿದ್ದಾರೆ. ಕಳೆದ ಜೂನ್ ಎಂಟರಂದು Renukaswamy ಹತ್ಯೆಯ ಘಟನೆ ನಡೆದಿದ್ದು, ಸಾಕ್ಷ್ಯಾಧಾರಗಳ ಮೇಲೆ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ನಂತರ ವಿಚಾರಣಾಧೀನ ಕೈದಿಗಳಾಗಿ ಎಲ್ಲರನ್ನೂ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿತ್ತು. ಅಲ್ಲಿ ಕೆಲವು ರೌಡಿ ಶೀಟರ್ಗಳು Darshan ಗೆ ರಾಜಾತಿಥ್ಯ ನೀಡಿದ್ದಾರೆಂಬ ವಿಡಿಯೋ ಹಾಗೂ ಫೋಟೋ ಲಭ್ಯವಾದ ಬೆನ್ನಲ್ಲೇ ಆತನನ್ನು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ರವಾನಿಸಲಾಗಿತ್ತು. ಆದರೆ ಬಳ್ಳಾರಿ ಜೈಲಿನಲ್ಲಿ ಮೂಲ ಸೆಲೆಬ್ರಿಟಿ ಖೈದಿಗಳಿಗೆ ಬೇಕಾಗಿರುವ ಮೂಲ ಸೌಕರ್ಯಗಳು ಇಲ್ಲದೆ ನೆಲದಲ್ಲಿಯೇ ಕುಳಿತುಕೊಳ್ಳುವುದು, ನೆಲದ ಮೇಲೆಯೇ ಮಲಗುವುದು ಹಾಗೂ ಇಂಡಿಯನ್ ಕಮೋಡ್ನಲ್ಲಿ ಶೌಚಗೃಹ ಬಳಕೆ ಮಾಡುತ್ತಿದ್ದುದಕ್ಕೆ ಆರು ಅಡಿ ಎತ್ತರದ ಆಜಾನುಬಾಹು ದೇಹಿ Darshan ಗೆ ವಿಪರೀತ ಬೆನ್ನು ನೋವು ಕಾಣಿಸಿಕೊಂಡಿತ್ತು. ದಿನ ಕಳೆದ ಹಾಗೆ ಬೆನ್ನುಮೂಳೆಯಲ್ಲಿ ತೀವ್ರ ನೋವು ಉಂಟಾಗಿದ್ದರಿಂದ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಬೇಕು ಅಂತ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನು ಪಡೆದಿದ್ರು. ಈ ಮಧ್ಯೆ ಎ ಒನ್ ಆರೋಪಿ pavithra gowda ಮಾತ್ರ ಏಕಾಂಗಿಯಾಗಿ ಪರಪ್ಪನ ಅಗ್ರಹಾರದಲ್ಲೇ ಉಳಿದುಕೊಳ್ಳೋ ಹಾಗಾಗಿತ್ತು. ಬೆಂಗಳೂರಿಗೆ ಬಂದು ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೊಳಗಾಗಿದ್ದ ನಟ Darshan ಈವರೆಗೆ ಬೆನ್ನು ನೋವಿಗೆ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಥೆರಪಿ ಮೂಲಕ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದರೆ ಇಲ್ಲಿಯವರೆಗೂ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿರಲಿಲ್ಲ. ಈಗ ಜಾಮೀನು ಮಂಜೂರಿನ ಸುದ್ದಿ ಕೇಳಿ Darshan ತನ್ನ ಬೆನ್ನುಹುರಿಯ ಶಸ್ತ್ರಚಿಕಿತ್ಸೆ ಇನ್ನೂ ಸ್ವಲ್ಪ ದಿನ ಬೇಡ, ಥೆರಪಿಯನ್ನೇ ಮುಂದುವರಿಸಿ ಅಂತ ಹೇಳಿದ್ದಾರಂತೆ. ಇನ್ನು Darshan ಹಾಗೂ ಗ್ಯಾಂಗ್ ಅವರ ಬೇಲ್ ಆದೇಶದ ಪ್ರತಿ ಇನ್ನು ಸೆಷನ್ ಕೋರ್ಟ್ಗೆ ತಲುಪಬೇಕಾಗಿದೆ. ಆ ನಂತರವೇ ಜಾಮೀನಿನ ಆಧಾರದ ಮೇಲೆ ಆರೋಪಿಗಳ ಬಿಡುಗಡೆ ಪ್ರಕ್ರಿಯೆ ಆರಂಭವಾಗುತ್ತದೆ. ಹೈಕೋರ್ಟ್ ಕೆಲವು ಷರತ್ತುಗಳನ್ನು ವಿಧಿಸಿದ್ದು, ಸೆಷನ್ ಕೋರ್ಟ್ನಲ್ಲಿ ಅದೆಲ್ಲವನ್ನೂ ಪೂರೈಸಿದ ಬಳಿಕ ಎಲ್ಲರೂ ಹೊರಬರಲಿದ್ದಾರೆ. ಈಗ ಆರೋಪಿಗಳಿಗೆ ಜಾಮೀನು ಬೇಕೆಂದಲ್ಲಿ ಅವರಿಗೆ ತಲಾ ಇಬ್ಬರು ಶ್ಯೂರಿಟಿಯನ್ನ ನೀಡಬೇಕಿದೆ. ಇಂದು ಸಾಧ್ಯವಾಗದೇ ಇದ್ದರೆ ಸೋಮವಾರ ಜಾಮೀನು ಪಡೆದ ಎಲ್ಲರೂ ಜೈಲಿನಿಂದ ಬಿಡುಗಡೆಯಾಗಿ ಹೊರಬರುವ ನಿರೀಕ್ಷೆಯಿದೆ.
ಬೇಲ್ ಸಿಕ್ಕ ವಿಚಾರ ಗೊತ್ತಾಗ್ತಿದ್ದ ಹಾಗೆ pavithra gowda ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಣ್ಣೀರಾಗಿದ್ದಾರೆ. ಸಂತೋಷದಿಂದ ಆನಂದ ಭಾಷ್ಪ ಸುರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಸೋಮವಾರ pavithra gowda ಜೈಲಿನಿಂದ ಬಿಡುಗಡೆಯಾಗ್ತಾರೆ ಅನ್ನೋ ಮಾಹಿತಿ ಇದ್ದು, ಪ್ರಕರಣದಲ್ಲಿ pavithra gowda ಅವರ ಪಾತ್ರ ಏನಿದೆ ಅನ್ನುವ ಆಧಾರದಲ್ಲಿ ಜಾಮೀನು ಸಿಕ್ಕಿದೆ ಅಂತ ಅವರ ಪರ ವಕೀಲೆ ಶಿಲ್ಪಾ ಮಾಧ್ಯಮಗಳಿಗೆ ಹೇಳಿದ್ದಾರೆ. ಇನ್ನು ಕುಟುಂಬದವರು, ಸ್ನೇಹಿತರು ಈ ಸುದ್ದಿಯನ್ನ ಕೇಳಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಅವರಿಗಾದ ಖುಷಿಯನ್ನ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನು Darshan ಪತ್ನಿ ವಿಜಯಲಕ್ಷ್ಮಿ ದೇವರ ಮುಂದೆ ಹೂವು ಹಿಡಿದ ಫೋಟೋ ಹಾಕಿ ದೇವರ ನಾಮಸ್ಮರಣೆಯನ್ನ ಮಾಡಿದ್ದಾರೆ. ಇನ್ನಷ್ಟು ಸಿನಿ ಅಪ್ಡೇಟ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.